ಇನ್ನು ಮೈಸೂರಿನ ಲೋಕಸಭಾ ಟಿಕೆಟ್ ಈ ಬಾರಿ Pratap Simha ಅವರ ಕೈ ತಪ್ಪುತ್ತಾ ಇಂಥ ಒಂದು ಚರ್ಚೆ ಬಹಳ ಜೋರಾಗಿದೆ. ಸೊ ಆ ಹಿನ್ನೆಲೆಯಲ್ಲಿ ಈಗ ಮೈಸೂರಿನಲ್ಲಿ Pratap Simha ಅಭಿಯಾನ, ಅವರ ಪರವಾಗಿ ಅಭಿಯಾನ ಶುರುವಾಗ್ತಾ ಇದೆ. ಟಿಕೆಟ್ ಮಿಸ್ ವದಂತಿ ಬೆನ್ನಲ್ಲೇ ಸಿಂಹ ಪರ ಬ್ಯಾಟಿಂಗ್, ಸೋಷಿಯಲ್ ಮೀಡಿಯಾದಲ್ಲಿ ಸಂಸದರ ಪರ ಕ್ಯಾಂಪೇನ್ ಶುರುವಾಗಿದೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಈ ಬಾರಿ ಟಿಕೆಟ್ Pratap Simha ಅವರ ಕೈ ತಪ್ಪೋದು ಅನ್ನೋ ವಿಚಾರ. ಒಂದು ವೇಳೆ ಏನಾದರೂ ಟಿಕೆಟ್ ಕೊಡದೆ ಹೋದ್ರೆ ಹೋರಾಟ ಮಾಡ್ತೇವೆ ಅನ್ನೋ ವಾರ್ನಿಂಗ್ ಬರ್ತಾ ಇದೆ. ಟಿಕೆಟ್ ನೀಡದೇ ಇದ್ರೆ ನೋಟ ಹಾಕ್ತೇವೆ ಅಂತ. ಈಗ ಜೊತೆಗೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆಯೂ ಕೂಡ ಆಕ್ರೋಶದ ಪೋಸ್ಟ್ಗಳು ಬರ್ತಾ ಇವೆ ಸೋಷಿಯಲ್ ಮೀಡಿಯಾದಲ್ಲಿ. ಜೊತೆಗೆ ಸಹಿ ಸಂಗ್ರಹ ಅಭಿಯಾನ, ನಮ್ಮ ಬೆಂಬಲ Pratap Simha ಗೆ ಅನ್ನೋದು ಕ್ಯಾಂಪೇನ್. ಈ ಬಾರಿ ಲೋಕಸಭಾ ಚುನಾವಣೆಯ ಟಿಕೆಟ್ನಲ್ಲಿ ಬಿಜೆಪಿ ಬಹಳ ಅಳೆದು ತೂಗಿ ಕಳೆದ ಬಾರಿ 25 ಸೀಟ್ಗಳನ್ನು ಗೆದ್ದಿದ್ರೂ ಕೂಡ ಈ ಬಾರಿ ಇನ್ನೂ ಕೂಡ ಲಿಸ್ಟನ್ನು ಅನೌನ್ಸ್ ಮಾಡೋಕೆ ಬಹಳ ಟೈಮ್ ತೆಗೆದುಕೊಳ್ತಾ ಇದೆ. ಸೊ ಹಾಗಾಗಿ ಕರ್ನಾಟಕದ ಲಿಸ್ಟ್ ಈ ಮೊದಲ 195ರಲ್ಲಿ ಕರ್ನಾಟಕದ ಯಾವ ಕ್ಷೇತ್ರದ ಹೆಸರು ಕೂಡ ಇರಲಿಲ್ಲ. ಆದರೆ ಈಗ ಬಹಳ ಚರ್ಚೆಯಲ್ಲಿರುವಂತಹ ವಿಚಾರ ಅಂತಂದ್ರೆ ಮೈಸೂರು ಕೊಡಗು ಕ್ಷೇತ್ರದ ಲೋಕಸಭಾ ಟಿಕೆಟ್ ಈ ಬಾರಿ Pratap Simha ಅವರ ಕೈ ತಪ್ಪೋದು. ಇಲ್ಲಿ ಒಂದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಅನುಕೂಲ ಆಗೋ ಹಾಗೆ ಇಲ್ಲೊಂದಷ್ಟು ಪ್ಲಾನ್ಗಳನ್ನ ಬಿಜೆಪಿಯವರೇ ಮಾಡ್ತಿದ್ದಾರೆ ಅನ್ನೋದೆಲ್ಲ ಒಂದಷ್ಟು ರೂಮರ್ಸ್ ಈಗ ಹರಡ್ತಾ ಇದೆ. ಸೊ ಆ ಕಾರಣಕ್ಕೆ ಒಂದು ವೇಳೆ Pratap Simha ಅವರಿಗೆ ಈ ಬಾರಿ ಟಿಕೆಟ್ ಅನ್ನು ಕೊಡದೆ ಹೋದ್ರೆ ನಾವು ದೊಡ್ಡ ಹೋರಾಟವನ್ನ ಮಾಡ್ತೀವಿ, ನೋಟ ಹಾಕ್ತೀವಿ. ಜೊತೆಗೆ ಒಂದಷ್ಟು ವಿಚಾರ ಇಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆಗ್ತಾ ಇದೆ. ಏನೇ ಮಾತನಾಡಿದ್ರು ಬಿಜೆಪಿಯಲ್ಲಿ ಕೆಲಸನೂ ಮಾಡಿರುವಂಥ MP ಅಂದ್ರೆ ಅದು Pratap Simha. ಅಂಥವ್ರಿಗೆ ಟಿಕೆಟ್ ಕೊಡದೆ ಹೋದ್ರೆ ಏನು? ರಾಜ್ಯ ಬಿಜೆಪಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಿಮ್ಮ ಅಡ್ಜಸ್ಟ್ಮೆಂಟ್ ರಾಜಕೀಯಕ್ಕೆ ಅವ್ರನ್ನ ಬಲಿ ಮಾಡಬೇಡಿ ಅಂತ ಈಗ ವಾರ್ನ್ ಮಾಡಲಾಗ್ತಾ ಇದೆ. ಸೊ ಮೈಸೂರಿನಲ್ಲಿ Pratap Simha ಪರ ಅಭಿಯಾನ ಶುರುವಾಗಿದೆ. ಸೊ ಅಂಥವ್ರಿಗೆ ಟಿಕೆಟ್ ಕೊಡದಿದ್ರೆ ಹೇಗೆ ಅಂತ ಈ ಬಗ್ಗೆ ಮೈಸೂರಿನ ಪ್ರತಿನಿಧಿ ದಿಲೀಪ್ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನೇರ ಸಂಪರ್ಕದಲ್ಲಿ. ದಿಲೀಪ್, ಈಗ ಒಂದು ಚರ್ಚೆ ಇರೋದು Pratap Simha ಅವರಿಗೆ ಈ ಬಾರಿ ಲೋಕಸಭಾ ಟಿಕೆಟ್ ಮಿಸ್ ಆಗಬಹುದು ಅನ್ನೋದು. ಸೊ ಹಿನ್ನೆಲೆ ಯಾವ ರೀತಿಯಾಗಿ ಕ್ಯಾಂಪೇನ್ ಶುರುವಾಗಿದೆ, ಏನೇನಾಗ್ತಿದೆ ದಿಲೀಪ್?
ಖಂಡಿತವಾಗ್ಲೂ ಅವಿನಾಶ್, ಏನಂತಂದ್ರೆ ಈಗ ಬಹುದೊಡ್ಡ ಚರ್ಚೆ ವಿಚಾರ ಅಂತಂದ್ರೆ ಮೈಸೂರಿನ ಸಂಸದರಾದಂಥ Pratap Simha ಅವರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನುವಂಥದ್ದು. ಈ ವಿಚಾರವಾಗಿ ಯಾವಾಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಶುರುವಾಯಿತು, ಈಗ ಅವರ ಅಭಿಮಾನಿಗಳು ಮತ್ತೆ ಆ ಎಲ್ಲ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಒಂದು ರೀತಿಯಲ್ಲಿ ದೊಡ್ಡ ಕ್ಯಾಂಪೇನ್ ಮಾಡಲಿಕ್ಕೆ ಶುರು ಮಾಡಿರುವಂಥದ್ದು. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಈಗ ಸಹಿ ಸಂಗ್ರಹ ಮಾಡುವಂಥದ್ದಾಗಲಿ ಅಥವಾ ಪೋಸ್ಟ್ ಹಾಕುವಂಥ ಅಭಿಯಾನ ಕೂಡ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಕಳೆದ 10 ವರ್ಷದಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ಕೆಲಸ ಮಾಡಿದಂಥ ಅಭ್ಯರ್ಥಿಗೆ ನೀವು ಟಿಕೆಟ್ ಕೊಡಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಟಿಕೆಟ್ ಕೊಡ್ತೀರಾ ಅನ್ನುವಂಥದ್ದು ಕೂಡ ಪ್ರಶ್ನೆ ಎತ್ತಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾದಂಥ ವಿಚಾರ ಅಂತಂದ್ರೆ ಸೈದ್ಧಾಂತಿಕವಾಗಿ ಯಾರು Pratap Simha ಅವರನ್ನ ವಿರೋಧಿಸ್ತಿದ್ರು, ಆ ಒಂದು ಸೈದ್ಧಾಂತಿಕವಾಗಿ ವಿರೋಧಿಸ್ತಿದ್ದವರು ಕೂಡ ಈಗ ಅವರ ಪರವಾಗಿ ಒಂದು ಪೋಸ್ಟ್ಗಳನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ಇಷ್ಟು ದಿನ ಅವರ ಹೇಳಿಕೆಗಳು ಮತ್ತು ವಿಚಾರದಲ್ಲಿ ಸೈದ್ಧಾಂತಿಕವಾಗಿ ಸಾಕಷ್ಟು ವಿರೋಧವನ್ನು ಇಟ್ಕೊಂಡಿದ್ರು. ಆದರೆ ಕೆಲಸದ ವಿಚಾರದಲ್ಲಿ ಅವರು ರಾಜಿಯಾಗಿಲ್ಲ. ಕೆಲಸವನ್ನು ಮಾಡುವಂಥ ಸಂಸದರಾದಂಥ ಕಾರಣಕ್ಕೋಸ್ಕರ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಕಾಂಗ್ರೆಸ್ ಪರವಾದಂಥ ಪೋಸ್ಟ್ ಹಾಕ್ತಿದ್ದಂಥವ್ರು ಕೂಡ ಈಗ ಅವರ ಪರವಾಗಿ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೋಸ್ಟ್ಗಳನ್ನು ಹಾಕ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಈಗ ಸದ್ಯಕ್ಕೆ ಬಹುದೊಡ್ಡ ಚರ್ಚೆಗೆ ಕಾರಣ ಆಗಿರುವಂಥದ್ದು Pratap Simha ಅವರಿಗೆ ಟಿಕೆಟ್ ಮಿಸ್ ಆಗ್ತದೆ ಅಂತ. ಈ ಕಾರಣದಿಂದಾಗಿ ಅವರ ಪರವಾಗಿ ಸಾಕಷ್ಟು ಅಭಿಮಾನಿಗಳು ಕೂಡ ಈಗ ಸೋಷಿಯಲ್ ಮೀಡಿಯಾದ ಮೂಲಕ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಭಿಯಾನವನ್ನು ಶುರು ಮಾಡಿರುವಂಥದ್ದು. ಅವಿನಾಶ್.
ಧನ್ಯವಾದ ದಿಲೀಪ್.